ನಮ್ಮ ಹತ್ರ ಸೈಲೇಜ್ ಬ್ಯಾಗ್ ಸಿಗ್ತವೆ ಅಂತೇಳಿ. ಇವೇ ನೋಡಿ ಸರ್ ಸೈಲೇಜ್ ಬ್ಯಾಗು. ಇದು 500 ಕೆಜಿದು, ಇದು 1 ಟನ್ನು, ಇದು 2 ಟನ್ ಬ್ಯಾಗ್ ಸರ್. ಇದು 5 ಟನ್ವರೆಗೂ ಸಿಗ್ತವೆ. 50 ಕೆಜಿದು ಸಿಗುತ್ತೆ, 500 ಕೆಜಿ ಸಿಗುತ್ತೆ, 1 ಟನ್ನು, 2 ಟನ್ನು, 5 ಟನ್ವರೆಗೂ ಬ್ಯಾಗ್ ಸಿಗ್ತವೆ ಸರ್ ನಮ್ಮ ಹತ್ರ. ಸೊ ಇದು ಒಂದು ಸರ್ತಿ ನೀವು ಬಂಡವಾಳ ಹಾಕಿದರೆ 10 ಸಲ ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್ ಇದು. ಮತ್ತು ಇದ್ರ ಜೊತೆಗೆ ಒಳಗಡೆ ಇದು ಪ್ಲಾಸ್ಟಿಕ್ ಕವರ್ ಬಂದಿರುತ್ತೆ. ಇದು ಒಳಗಡೆ ಈ ಬ್ಯಾಗ್ ಒಳಗಡೆ ಈ ಪ್ಲಾಸ್ಟಿಕ್ ಕವರ್ ಹಾಕೋದ್ರಿಂದ ಸೈಲೇಜ್ ಯಾವುದೇ ರೀತಿ ಕೆಟ್ಟೋಗಲ್ಲ, ಸೈಲೇಜ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸರ್.
ಎಷ್ಟು ತಿಂಗಳವರೆಗೆ ಇಡ್ಬೋದು ಇದು?
ಇದನ್ನು ನೆರಳು ನೀವು ಸೆಡ್ ಮಾಡಿಬಿಟ್ಟು ಸೆಡ್ ಕೆಳಗಡೆ ಇಟ್ಬಿಟ್ರೆ ಒಂದು ವರ್ಷ ಇಟ್ಟರು ಕೂಡ ಯಾವುದೇ ರೀತಿ ಕೆಡಲ್ಲ. ಯಾಕಂದರೆ ಇದು ಒಳಗಡೆ ಪ್ಲಾಸ್ಟಿಕ್ ಕವರ್ ಬಂದಿರುತ್ತೆ ಸರ್. ಈ ಒಂದೊಂದು ಕಡೆ ಒಂದೊಂದು ಕಂಪ್ನೀಲಿ ಬರೀ ಇದೊಂದೇ ಕೊಡ್ತಾರೆ, ನಮ್ದು ಹಂಗಲ್ಲ ಸರ್. ಇದನ್ನು ಒಳಗಡೆ ಪ್ಲಾಸ್ಟಿಕ್ ಕವರು ಹಾಕಿರ್ತೀವಿ. ಈ ಒಳಗಡೆ ಪ್ಲಾಸ್ಟಿಕ್ ಕವರ್ ಹಾಕಿರೋದ್ರಿಂದ ಗಾಳಿ ಎಲ್ಲೆಲ್ಲೂ ಹೋಗಲ್ಲ. ಇದು ಪ್ಲಾಸ್ಟಿಕ್ ಕವರು 1 ಟನ್ ಸರ್ ಇದು. ನೋಡಿ ಸರ್ ಎಷ್ಟು ಉದ್ದ ಇದೆ, 1 ಟನ್ನಿಂದು. ಹಂಗಾಗಿ ಯಾವುದೇ ರೀತಿ ನಿಮ್ಮದು ಸೈಲೇಜ್ ಕೆಟ್ಟೋಗಲ್ಲ, ಒಳ್ಳೆ ಕ್ವಾಲಿಟಿ ಬರುತ್ತೆ.
ಸರ್, ಈ ಬ್ಯಾಗಿಂದ ಯಾವ ಥರ ಅನುಕೂಲ ಆಗುತ್ತೆ ರೈತರಿಗೆ?
ಬ್ಯಾಗಿಂದ ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ ಅಂದರೆ ಸರ್, ಈಗ ಸ್ವಂತ ರೈತರು ಜಮೀನು ಇರುತ್ತೆ ಅವ್ರದ್ದು, ಆ ಜಮೀನಲ್ಲಿ ಸೆಪೆ ಬೆಳ್ಕೊಂಡಿರ್ತಾರೆ. ಈಗ ಸೈಲೇಜು ಬೇರೆ ಕೊಂಡ್ಕೊಳಕ್ಕಾಗಲ್ಲ, ಅವರೇ ಒಂದು ಮಿಷಿನ್ ಸಣ್ಣ ಸಣ್ಣ ಚಾಪ್ ಕಟ್ ಇಟ್ಕೊಂಡಿರ್ತಾರೆ. ಆ ಚಾಪಿಂಗ್ ಮಾಡ್ಕೊಂಬಿಟ್ಟು ಅವ್ರು ಸಣ್ಣ ಅವ್ರ ಮಿಷಿನಲ್ಲಿ ಈ ಒಂದೊಂದು ಟನ್ ಸೈಲೇಜ್ ಬ್ಯಾಗ್ ತಗೊಂಬಿಟ್ಟು ಮಾಡ್ಕೊಂಡಿದ್ರೆ ದುಡ್ಡು ಸೇವ್ ಆಗುತ್ತೆ ಅವರಿಗೆ. ಮತ್ತು ಈ ಬ್ಯಾಗ್ನ 10 ಸಲ ಯೂಸ್ ಮಾಡ್ಕೋಬೋದು. ಈ ಒಳಗಡೆ ಪ್ಲಾಸ್ಟಿಕ್ ಕವರ್ನ ಚೇಂಜ್ ಮಾಡ್ಕೊತಾ ಇರಬೇಕಾಗತ್ತೆ, ಯಾಕಂದರೆ ಆ ಸೆಪ್ಪೆದು ದಂಟೆ ಎಲ್ಲ ಚುಚ್ಚಿ ಇದು ಬ್ಯಾಗ್ ಡ್ಯಾಮೇಜ್ ಆಗುತ್ತೆ. ಈ ಬ್ಯಾಗ್ನ ಚೇಂಜ್ ಮಾಡ್ಕೊತ ಇದ್ದರೆ ಈ ಬ್ಯಾಗ್ ನೀವು 10 ಸಲ 20 ಸಲ ಯೂಸ್ ಮಾಡಿದ್ರೆ ಈ ಬ್ಯಾಗ್ ಏನಾಗಲ್ಲ.
ಸರ್, ಈಗ ಡೆಲಿವರಿ ಎಲ್ಲ ಯಾವ ಥರ ಹೆಂಗೆ?
Delivery sir all Karnataka delivery ಇರುತ್ತೆ. ಒಂದು ಬ್ಯಾಗ್ ಬೇಕಂದ್ರೂ ಕೊಡ್ತೀವಿ. VRL ಮಾಡಿದ್ರೆ VRL ಮಾಡ್ತೀವಿ, ಸೀದಾ ಡೈರೆಕ್ಟ್ ಬಸ್ಸಿಗೆ ಇಡಿ ಅಂದರೆ ಬಸ್ಸಿಗೆ ಇಡ್ತೀವಿ.
ಕೊರಿಯರ್ ಚಾರ್ಜ್ ಅವ್ರದ್ದೇ?
ಕೊರಿಯರ್ ಚಾರ್ಜ್ ಹೌದಿರುತ್ತೆ ಸರ್.
ಪ್ಲಾಸ್ಟಿಕ್ ಬೇಕಂದ್ರೂ ಕಳಿಸ್ಕೊಡ್ತೀರಾ?
ಇದು ಬರೀ ಪ್ಲಾಸ್ಟಿಕ್ ಕವರ್ ಇದು ತಗೊಂತಾರೆ. ತಗೊಂಡಾದ್ಮೇಲೆ ಇದು ಒಂದ್ಸರಿ ಮಾಡ್ಕೊಂಡ್ರೆ ಇದು ತೂತಾಗ್ಬಿಟ್ರೆ ಮತ್ತೆ ಸೈಲೇಜ್ ಕೆಟ್ಟೋಗುತ್ತೆ. ನಮ್ಗೆ ಇದು ಬೇಡ ಸರ್, ಬ್ಯಾಗ್ ಬೇಡ, ಬರೀ ಒಳಗಡೆ ಪ್ಲಾಸ್ಟಿಕ್ ಕವರ್ ಕೊಡ್ರಿ ಅಂದ್ರೂ ಈ ಕವರ್ನ ನಾವು ಕಳಿಸ್ಕೊಡ್ತೀವಿ.